ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನೋಡಿ, ಇವತ್ತು ಬೆಳಗ್ಗೆ ಬೇಗ ಎದ್ದು ಈ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಆ ಕಡೆ ಪಿ ಜಿ ಹತ್ರ ಹೋದ್ವಿ. ಒಂದು ಹಾಗಲಕಾಯಿ ಪಲ್ಯನೂ ರೊಟ್ಟಿ ಮಾಡಬೇಕಾಯ್ತು ನಮ್ಮ ಮಾಮಂಗೆ. ನಮ್ಮ ಮಾಮಂಗೆ ಸ್ವಲ್ಪ ಶುಗರ್ ಇದೆ, ಅದಕ್ಕೆ ರೈಸ್ ತಿನ್ನಲ್ಲ, ಅಂದರೆ ದಿನದಲ್ಲಿ ಒಂದು ಟೈಮ್ ತಿನ್ನುತ್ತೆ. ಅದಕ್ಕೆ ನಮ್ಮ ಮಾಮ ಪಲ್ಯಕ್ಕೆಲ್ಲ ಹಚ್ತಾಯಿತ್ತು. ಅಷ್ಟೊತ್ತಿಗೆ ನಾನು ಪಲ್ಯಕ್ಕೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಹಚ್ಚಿ ಹಾಗಲಕಾಯಿ ಹಚ್ಚಿದ್ದಾಯಿತು. ಅದಕ್ಕೆ ಹಾಗಲಕಾಯಿ ಎಲ್ಲ ಹುರಿತಾ ಇದ್ದೀನಿ. ಅಂದರೆ ನಾವು ಈ ಥರ ಹುರ್ದಿ ಮಾಡೋದು, ಬೇಯಿಸಿ ಮಾಡಲ್ಲ. ಹುರ್ದಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಒಂದಿಷ್ಟು ಕಹಿ ಇರಲ್ಲ, ಏನೂ ಇರಲ್ಲ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಕಹಿ ಇರುತ್ತೆ ತಿನ್ನಲ್ಲ ಅನ್ನೋರ್ಗೆ ಈ ಥರ ಮಾಡಿಕೊಡಿ. ನಾನು ಯಾವ ಥರ ಮಾಡೋದು ಅಂತ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡಿ ನೋಡಿ. ನಮ್ಮ ಮಾವನೇ ಪಲ್ಯಕ್ಕೆಲ್ಲ ರೆಡಿ ಮಾಡ್ತಾಯಿತ್ತು. ಯಾಕಂದರೆ ನಮ್ಮ ಅತ್ತೆ ನನ್ನ ಮಗನ ಮಲಗ್ಸೋಕೆ ಹೋಯ್ತು, ಅದಕ್ಕೆ ನಾನು ರೊಟ್ಟಿಗೆ ಹಿಟ್ಟು ಕಲಿಸ್ತಾ ಇದ್ದೆ. ಅದಕ್ಕೆ ನಮ್ಮ ಮಾಮನೇ ಪಲ್ಯಕ್ಕೆಲ್ಲ ರೆಡಿ ಮಾಡ್ತಾಯಿತ್ತು. ನೋಡಿ, ನಾನು ಹಿಟ್ಟು ಕಲಿಸ್ಬಿಟ್ಟು ನಾನು ಎಲ್ಲ ಪಲ್ಯ ಮಾಡೋಣ ಅಂತ ಪಲ್ಯ ಮಾಡ್ತಾಯಿದ್ದೆ. ನೋಡಿ, ಈ ಥರ ಮಾಡಿ ಒಂಚೂರು ಅಂದರೆ ಚೂರು ಕಹಿ ಇರಲ್ಲ ಹುರ್ದಿ ಮಾಡಿದ್ರೆ. ಅಂದರೆ ಇದಕ್ಕೊಂದು ಸ್ವಲ್ಪ ಜೀರಿಗೆ ಬೆಲ್ಲ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಕಾಯಿ ಬೆಳ್ಳುಳ್ಳಿ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಹಾಕಿ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ನಾನು ಮುಂಚೆ ತಿಂತಿರಲಿಲ್ಲ, ಬಟ್ ಡಿಲ್ವರಿ ಆದಮೇಲೆ ತಿನ್ನಲೇಬೇಕಾಯ್ತು. ನನ್ನ ಪಾಪಗೋಸ್ಕರ ಅದು ತಿನ್ನಲೇಬೇಕು. ಅದಕ್ಕೋಸ್ಕರ ನಾನು ಅವಾಗಿಂದನೇ ಅಭ್ಯಾಸ ಮಾಡ್ಕೊಂಡಿದ್ದು, ಅವಾಗಿಂದ ತಿಂತೀನಿ, ನನಗೂ ಇಷ್ಟ. ಅಂದರೆ ಒಂಚೂರು ಕಹಿ ಇರಲ್ವಲ್ಲ, ಅದಕ್ಕೋಸ್ಕರ ನಾನು ತಿಂತೀನಿ. ಅದಕ್ಕೆ ಇದಕ್ಕೇನೂ ಇಲ್ಲ, ಜೀರಿಗೆನೂ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ನೋಡಿ, ನಾನು ಪಲ್ಯ ಮಾಡಿದ್ದೆಲ್ಲ ಆಯಿತು. ನಮ್ಮ ಮಾಮಂಗೆ ಹೊಟ್ಟೆ ಹಸ್ತಿರುತ್ತೆ ಇಷ್ಟೊತ್ತಿಗೆ, ಯಾಕಂದರೆ ಅವ್ರಿಗೆ ಶುಗರ್ ಇದೆ ಅಲ್ಲ, ಅವ್ರಿಗೆ ಬೇಗ ಬೇಗ ಕೊಡಬೇಕು ಊಟ. ಒಂದು ಒಂಬತ್ತುವರೆ ಅಷ್ಟೊತ್ತಿಗೆ ಕೊಡಬೇಕು. ಆದರೆ ಇವತ್ತು ಸ್ವಲ್ಪ ಲೇಟ್ ಆಗಿಬಿಡ್ತು. ನನ್ನ ಮಗ ಇದ್ನಲ್ವ, ಅದಕ್ಕೋಸ್ಕರ ನನ್ನ ಮಗ ಇದ್ದರೆ ಬೇಗ ಬೇಗ ಕೆಲಸ ಆಗಲ್ಲ. ಅವನಂದರೆ ಒಬ್ಬರು ಎತ್ಕೊಂಡೇ ಇರಬೇಕು, ಅದಕ್ಕೋಸ್ಕರ ಬೇಗ ಬೇಗ ಕೆಲಸ ಆಗಲ್ಲ. ನೋಡಿ, ನಮ್ಮ ಅತ್ತೆ ನನ್ನ ಮಗನ ಮಲಗಿಸಿ ಬರೋಷ್ಟೊತ್ತಿಗೆ ನಾನು ಪಲ್ಯ ಮಾಡಿಬಿಟ್ಟು ರೊಟ್ಟಿಗೆಲ್ಲ ಹಿಟ್ಟು ಕಲಸಿಟ್ಟಿದ್ದೆ. ಅಂದರೆ ನನಗೆ ರೊಟ್ಟಿ ಮಾಡೋಕ್ಕೆ ಬರೋಲ್ಲ, ಅಂದರೆ ಅದು ಕೈಯಲ್ಲಿ ತೊಟ್ಟಬೇಕಲ್ವ, ನನಗೆ ಅಷ್ಟೊಂದು ಬರೋಲ್ಲ. ನಾನು ತೊಟ್ಟಕ್ಕೆ ಹೋದರೆ ಅರ್ಧೋಗ್ಬಿಡ್ತವೆ. ಅಂದರೆ ಜಾಸ್ತಿ ತೆಳ್ಳಗೆ ತಟ್ಟಕ್ಕೆ ಹೋಗ್ತೀನಿ, ಅದಕ್ಕೆ ಅರ್ಧೋಗ್ತವೆ. ಅದಕ್ಕೆ ನಮ್ಮ ಅತ್ತೆನೇ ತೊಟ್ಕೊಡುತ್ತೆ, ನಾನು ಮಾತ್ರ ಸುಡ್ತೀನಿ. ನೋಡಿ, ನಾವು ರೊಟ್ಟಿ ಹಿಟ್ಟಂದರೆ ರಾಗಿ ಹಿಟ್ಟು ಮತ್ತು ಅಕ್ಕಿ ಮಿಷಿನ್ಗೆ ಆಡ್ಸೋಕೆ ಕಳಿಸ್ತೀವಲ್ಲ, ಅಕ್ಕಿಯ ಜೊತೆಗೆ ಸ್ವಲ್ಪ ಬೇಳೆ ಎಲ್ಲ ಹಾಕ್ತೀವಿ. ಕಡಲೆಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆ ಎಲ್ಲನೂ ಹಾಕ್ತೀವಿ. ಎಲ್ಲ ಕಾಳುಗಳು ಹಾಕಿ ಹಂಗೆ ಒಂದು ಸ್ವಲ್ಪ ಜೀರಿಗೆ, ಮೆಂತ್ಯ ಎಲ್ಲ ಹಾಕ್ತೀವಿ. ಮಿಷಿನ್ಗೆ ಆಡಿಸ್ಕೊಬರ್ತೀವಿ. ಚೆನ್ನಾಗಿರುತ್ತೆ ಈ ಥರ ಮಾಡಿಸ್ಕೊಬಂದು ರೊಟ್ಟಿ ಮಾಡ್ಕೊಂಡು ತಿಂದರೆ. ನೋಡಿ, ಶುಗರ್ ಇರೋರು ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅಂದರೆ ಶ್ ಬೇಗ ಶುಗರು ಕಂಟ್ರೋಲ್ ಆಗುತ್ತೆ. ಅಂದರೆ ಅಕ್ಕಿ ಜಾಸ್ತಿ ಹಾಕ್ಬೇಡಿ, ಒಂದು ಸ್ವಲ್ಪ ಕಡಿಮೆ ಹಾಕಿ. ಅಂದರೆ ರಾಗಿ ಹಿಟ್ಟು ಹಾಕ್ತೀವಲ್ಲ, ಅದಕ್ಕೋಸ್ಕರ ಅಕ್ಕಿ ಏನು ಜಾಸ್ತಿ ಹಾಕಬೇಡಿ. ನೋಡಿ, ಈ ಥರ ರೊಟ್ಟಿ ಅಂದರೆ ರೊಟ್ಟಿಗೆ ಎಣ್ಣೆ ಏನು ಹಾಕಲ್ಲ, ನೀರಲ್ಲೇ ಒಂದು ಸೈಡೆಲ್ಲ ನೀರಲ್ಲೇ ಒಂದು ಬಟ್ಟೆ ತೊಗೊಂಡ್ಬಿಟ್ಟು ನೀರಲ್ಲೇ ಅಂದ್ಬಿಟ್ಟು ಆ ಇನ್ನೊಂದು ಸೈಡ್ ಏನು ನೀರಲ್ಲಿ ಅನ್ನಲ್ಲ, ಹಂಗೆ ಬೇಯಿಸ್ತೀವಿ. ಎಣ್ಣೆ ಏನು ಹಾಕಿ ಬೇಯಿಸಲ್ಲ. ಬೇಕಾದ್ರೆ ಬೆಣ್ಣೆ ಹಾಕ್ಕೊಂಡು ಬೆಣ್ಣೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇಲ್ಲ ತುಪ್ಪನೋ ಬೆಣ್ಣೆ ಹಾಕ್ಕೋಬೋದು, ಎಣ್ಣೆ ಹಾಕ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ, ನಮ್ಮ ಮಾಮಂಗೆ ಹಾಕ್ಕೊಡೋಣ ಅಂತ, ನಮ್ಮ ಮಾಮಂಗೆ ಹೊಟ್ಟೆ ಹಸ್ತಿರುತ್ತೆ, ಅದಕ್ಕೆ ನಮ್ಮ ಮಾಮಂಗೆ ಫಸ್ಟ್ ಹಾಕ್ಕೊಟ್ಬಿಡೋಣ ಅಂತ ನಮ್ಮ ಮಾಮಂಗೆ ಹಾಕ್ಕೊಡ್ತಾ ಇದ್ದೀನಿ. ನಮ್ಮ ಮಾಮ ನನ್ನ ಮಗ ಮಲಗಿದ್ನಲ್ವ, ಅದಕ್ಕೆ ಅಲ್ಲೇ ಕೂತ್ಕೊಂಡಿತ್ತು ಮಂಚದ ಮೇಲೆ. ಅವ್ನು ಎದ್ದಿದ ತಕ್ಷಣ ಬಾರ್ಲು ಬಿದ್ದುಬಿಟ್ಟು ಅಂದರೆ ಉರುಳ್ಬಿಡ್ತಾನೆ ಕೆಳಗಡೆ, ಅದಕ್ಕೋಸ್ಕರ ಅಲ್ಲೇ ಕೂತ್ಕೊಂಡಿತ್ತು. ನೋಡಿ, ನನ್ನ ಮಗ ಎಷ್ಟು ಚೆನ್ನಾಗಿ ಮಲಗಿದ್ದಾನೆ, ಹಿಂಗೆ ಹಿಂಗೆ ಉಲ್ಟಾ ಬಾರ್ಲು ಬಿದ್ದು ಮಲಗ್ತಾನೆ ಅವನು.
ನೋಡಿ, ನಮ್ಮ ಮಾಮಂಗೆ ಹಾಕ್ಕೊಟ್ಟು ನಾನು ನಮ್ಮ ಮನೆಯವ್ರು ಊಟ ನಾನು ನಮ್ಮ ಮನೆಯವ್ರು ಊಟ ಮಾಡ್ತಾಯಿದ್ವಿ. ಹಾಗೆ ನಮ್ಮ ಅತ್ತೆ ಅಂದರೆ ನಮ್ಮ ಅತ್ತೆ ಇನ್ನೂ ಸುಡ್ತಾಯಿತ್ತು, ನಾವು ತಿಂದ್ವಿ. ನಾವು ತಿಂದಿದ್ದಾದಮೇಲೆ ನಮ್ಮ ಅತ್ತೆ ತಿಂತಾಯಿತ್ತು. ಅಷ್ಟೊತ್ತಿಗೆ ನನ್ನ ಮಗಂಗೆ ಸರಿ ಮಾಡೋಣ ಅಂತ ಸರಿ ಮಾಡಿದೆ. ಅವ್ನಿಗೆ ಸರಿ ಮಾಡಿ ಹಂಗೆ ಸ್ವಲ್ಪ ನೀರಿಟ್ಟೆ. ಅವ್ನಿಗೆ ಕುಡಿಯೋಕೆ ನೀರು ಬೇಕಲ್ಲ, ಮಲ್ಕೊಂಡಿದ್ದಾನೆ, ಸ್ವಲ್ಪ ನೀರು ಕುಡಿಸಿ ತಿಂದರೆ ಚೆನ್ನಾಗಿ ತಿನ್ಸಿದ್ರೆ ಚೆನ್ನಾಗಿ ತಿಂತಾನೆ ಅಂತ. ನೋಡಿ, ಅವನಿಗೆ ಸರಿ ತಿನ್ನಿಸಿ ಬಂದು ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬೆಂಡೆಕಾಯಿ ಸಾಂಬಾರು ಮಾಡಬೇಕಾಯ್ತು. ಮಧ್ಯಾಹ್ನಕ್ಕೆ ಅವರೆಲ್ಲ ಹಚ್ತಾಯಿದ್ರು, ನಾನು ಸರಿ ತಿನ್ನಿಸೋ ಅಷ್ಟೊತ್ತಿಗೆ. ನೋಡಿ, ನಾವು ಬೆಂಡೆಕಾಯಿ ಹಚ್ಚಿ ಈ ಥರ ಆರಿಸ್ತೀನಿ, ಯಾಕಂದರೆ ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ, ಅದು ಹುರಿಯೋವಾಗ ಜಾಸ್ತಿ ಲೋಳಿ ಬರುತ್ತೆ. ಅದಕ್ಕೋಸ್ಕರ ಈ ಥರ ಫ್ಯಾನಿಗೆ ಹಾಕಿ ಹಚ್ಚಿದ ಮೇಲೆ ಈ ಥರ ಫ್ಯಾನ್ಗೆ ಹಾಕಿ ಆರಿಸಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ, ಬೆಂಡೆಕಾಯಿ ಎಲ್ಲ ಹಚ್ಚಿದ್ದಾಯಿತು, ಅವರೇ ಹುರಿತಾಯಿದ್ರು. ಅಷ್ಟೊತ್ತಿಗೆ ನಾನು ಮಸಾಲೆಗೆಲ್ಲ ರೆಡಿ ಮಾಡ್ಕೊಳೋಣ ಅಂತ ಮಸಾಲೆಗೆ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಬೆಂಡೆಕಾಯಿ ಎಲ್ಲ ಹುರಿದಿದ್ರು ಅವರು. ನಾನು ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಸಾಂಬಾರ್ಗಿಡೋಣ ಅಂತ ಬೆಂಡೆಕಾಯಿ ಸಾಂಬಾರಿಗಿಟ್ಟೆ. ಅಂದರೆ ನಾವು ಬೆಂಡೆಕಾಯಿ ಸಾಂಬಾರಿಗೆ ಅಂದರೆ ಫಸ್ಟ್ ಮಸಾಲೆ ಎಲ್ಲ ಕುದಿಸ್ಬಿಟ್ಟು ಆಮೇಲೆ ಬೆಂಡೆಕಾಯಿ ಹಾಕ್ತೀವಿ, ಅವಾಗ ಮಾತ್ರ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲ ಬೆಂಡೆಕಾಯಿ ಮಸಾಲೆ ಹಾಕ್ದಾಗೆ ಹಾಕ್ಬಿಟ್ರೆ ಅದು ಬೆಂಡೆಕಾಯಿ ಎಲ್ಲ ಜಾಸ್ತಿ ಬೆಂದುಬಿಡುತ್ತೆ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೋಡಿ, ಈ ಥರ ಬೆಂಡೆಕಾಯಿ ಸಾಂಬಾರು ಮಾಡಿ ಮತ್ತು ರೈಸು ಮಾಡಿದೆ. ಮತ್ತೊಂದು ಸ್ವಲ್ಪ ಪಾತ್ರೆ ಇದ್ವು ಅಂತ ಎಲ್ಲ ಪಾತ್ರೆ ತೊಳಿತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಮಗಂಗೆ ಸ್ನಾನ ಆಗಿತ್ತು, ಅವನು ಅಳ್ತಾ ಇದ್ದ, ನಿದ್ದೆ ಬಂದಿತ್ತು ಅವನಿಗೆ, ಅದಕ್ಕೋಸ್ಕರ ಅಳ್ತಾ ಇದ್ದ ಅಂತ ಈ ಕಡೆ ಪಿ ಜಿ ಹತ್ರ ಕರ್ಕೊಬರ್ಬೇಕಾಗಿತ್ತು ಅವನ್ನ. ಅದಕ್ಕೊಂದು ಸ್ವಲ್ಪ ಪಾತ್ರೆ ತೊಳೆದ್ಬಿಟ್ಟು ಇನ್ನಿರೋನ ಮತ್ತೆ ತೊಳೆಯುತ್ತೆ ಅಂತ ಅವ್ನು ಈ ಕಡೆ ಕರ್ಕೊಬಂದು ಮಲಗ್ಸೋಣ ಅಂತ ಕರ್ಕೊಬಂದರೆ ಅವ್ನು ಮಲಗ್ತಾನೆ ಇರಲಿಲ್ಲ, ಆಟ ಆಡ್ತಾಯಿದ್ದ. ಮತ್ತು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಅವನನ್ನು ಮಲಗಿಸಿ ಅವ್ರ ಅಪ್ಪನ ಅಲ್ಲೇ ಇರೋಕೆ ಹೇಳಿ ನಾನು ಸ್ವಲ್ಪ ಇನ್ನೇನು ಹಬ್ಬ ಬಂತಲ್ವ ಅದಕ್ಕೆಲ್ಲ ಪಿ ಜಿ ಎಲ್ಲ ಕ್ಲೀನ್ ಮಾಡಬೇಕಾಯ್ತು. ಎಲ್ಲ ಒಂದೇ ದಿನ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ನೋಡಿ ಫಸ್ಟ್ ಇದು ಮಾಡೋಣ ಅಂದರೆ ನಮ್ಮದು ಮೂರು ಪೋರ್ಷನ್ ಮೂರು ಪೋರ್ಷನ್ ಇದೆ. ಅದರಲ್ಲಿ ಸೈಡಲ್ಲೇ ಒಂದು ಸಿಂಗಲ್ ಬೆಡ್ರೂಮ್ ಮನೆ ಇದೆ. ಅದಕ್ಕೆ ಫಸ್ಟ್ ಇದನ್ನು ಕ್ಲೀನ್ ಮಾಡಿಬಿಡೋಣ, ಯಾಕಂದ್ರೆ ಒಂದೇ ದಿನ ಎಲ್ಲ ಆಗಲ್ಲ, ನಮಗೂ ಸೊಂಟ ನೋವು ಬಂದುಬಿಡುತ್ತೆ. ಯಾಕಂದ್ರೆ ನಮಗೂ ಆಪ್ರೇಷನ್ ಆಗಿರುತ್ತಲ್ವ, ಸಿಸರಿನ್ ಆಗಿರುತ್ತಲ್ವ, ಅದಕ್ಕೋಸ್ಕರ ನನ್ನ ಮಗನೂ ಅಷ್ಟೊತ್ತೇನು ಮಲಗಲ್ಲ, ಅದಕ್ಕೆ ಅವ್ನು ಒನ್ ಅವರ್ ಮಲಗಿರ್ತಾನಲ್ವ, ಅಷ್ಟೊತ್ತಿಗೆ ಒಂದು ಸ್ವಲ್ಪ ಸ್ವಲ್ಪ ಡೈಲಿ ಇನ್ನೂ ಮೂರು ದಿನ ಇದೆ ಅಲ್ವ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇದನ್ನು ಮಾತ್ರ ಸಿಂಗ್ ಸಿಂಗಲ್ ಬೆಡ್ರೂಮ್ ಮನೆ ಮಾತ್ರ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಇದು ಚೆನ್ನಾಗೈತೆ ಮನೆ, ಅಂದರೆ ನಾನು ಅಷ್ಟು ಚೆನ್ನ ನೋಡಿರಲಿಲ್ಲ. ಫಸ್ಟ್ ನಾವು ಬಂದಾಗ ಇದ್ರಲ್ಲಿ ಯಾರೋ ಬಾಡಿಗೆಗಿದ್ದರು, ಅವ್ರು ನಾವು ಬಂದು ಒಂದು ವಾರಕ್ಕೆ ಖಾಲಿ ಮಾಡ್ಕೊಂಡೋಗಿದ್ದು. ಆವತ್ತಿಂದ ನಾನೇ ಬಂದಿರಲಿಲ್ಲ. ಚೆನ್ನಾಗೈತೆ ಸಿಂಪಲಾಗಿ. ನನ್ನ ಮಗ ಹೆಂಗೋ ಇನ್ನೂ ಒನ್ ಅವರ್ ಆದರೂ ಎದ್ದಿರಲಿಲ್ಲ, ಅದಕ್ಕೆ ಬೇಗ ಬೇಗ ಕೆಲಸ ಆಗ್ತಾಯಿದೆ. ಇಲ್ಲ ಅಂದರೆ ಇವತ್ತು ಇದನ್ನು ಕ್ಲೀನ್ ಮಾಡೋಕ್ಕಾಗ್ತಿರ್ಲಿಲ್ಲ. ನೋಡಿ, ಇನ್ನೂ ಎರಡು ದಿನ ಕ್ಲೀನ್ ಮಾಡಬೇಕಾಗುತ್ತೆ. ಕೆಳಗಡೆ ಒಂದು ಪೋರ್ಷನ್ ಇದೆ, ನಾವು ನಾವಿರೋ ಪೋರ್ಷನ್ ಒಂದು, ಇನ್ನೂ ಎರಡು ದಿನ ಕ್ಲೀನ್ ಮಾಡಬೇಕಾಗುತ್ತೆ. ನೋಡಿ, ಇದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟೊವರೆಗೂ ಮಲಗಿದ್ದ ನನ್ನ ಮಗ. ನೋಡಿ, ಅದು ಕ್ಲೀನ್ ಮಾಡಿ ಬಂದುಬಿಟ್ಟು ನಾನು ಫ್ರೆಶ್ ಅಪ್ ಆಗಿಬಿಟ್ಟು, ಅಂದರೆ ಧೂಳಾಗಿರುತ್ತಲ್ಲ ಅವ್ನಿಗೆ ಹಂಗೆ ಯಾಕೆ ಎತ್ಕೊಳೋದು ಅಂತ ನಾನು ಫ್ರೆಶ್ ಅಪ್ ಆದೆ. ಅಷ್ಟೊತ್ತಿಗೆ ನೋಡಿ ಅವನು ಎದ್ದಿದ್ದ, ಅವ್ರ ಅಪ್ಪನ ಹತ್ರ ಆಡ್ಕೊತಾ ಇದ್ದ ಎದ್ದು. ನೋಡಿ, ಕ್ಯಾಮ್ರಾ ನೋಡು ಅಂದರೆ ನನ್ನ ನೋಡ್ತಾ ಇದ್ದಾನೆ ಅವನು, ಕ್ಯಾಮ್ರಾ ನೋಡು ಅಂದರೆ ನನ್ನ ನೋಡಿತಾ ಇದ್ದಾನೆ. ಅಂದರೆ ಜಾಸ್ತಿ ಕೂದಲು ಕೀಳೋಕ್ಕೆ, ಕಿವಿಗೆ ವಾಳೆ ಕೀಳಕ್ಕೆ ಬರ್ತಿರ್ತಾನೆ ಅವನು.
ನೋಡಿ, ನಾನು ಕ್ಯಾಮ್ರಾ ನೋಡಿ ಅಂತ ತೋರಿಸ್ತಾನೆ, ಅವ್ನು ಕ್ಯಾಮ್ರಾ ಮಾತ್ರ ನೋಡ್ತಾ ಇಲ್ಲ, ಇನ್ನೆಲ್ಲನೂ ಮಾಡ್ತಿದ್ದಾನೆ ಕೆಲಸ, ಕ್ಯಾಮ್ರಾ ಮಾತ್ರ ನೋಡ್ತಾ ಇಲ್ಲ. ನೋಡಿ, ಮತ್ತೆ ಈ ಕಡೆ ಪಿ ಜಿ ಹತ್ರ ಕರ್ಕೊಂಡು ನಮ್ಮ ಅತ್ತೆ ಕೊಟ್ಬಿಟ್ಟು ಅವನಿಗೆ ಹಣ್ಣು ತರಬೇಕಾಯ್ತು. ಅಂದರೆ ಹಣ್ಣುಗಳು ತಿನ್ನಿಸ್ತಿದ್ದೀನಿ. ನೋಡಿ, ಅಲ್ಲಿಗೆ ಫೋನ್ ತಗೊಂಡೋಗಿಲ್ಲ ನಾನು, ಮರ್ತೋಗಿದ್ದೆ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ಏನೇನು ಹಣ್ಣು ತೊಗೊಬಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಕಿತ್ತಳೆ ಹಣ್ಣು, ಆಪಲ್ಲು, ಆರೆಂಜು, ಸೇಬು, ಮರಸೇಬು ಮತ್ತು ಒಂದು ಕಲ್ಲಂಗಡಿ ಹಣ್ಣು, ಕರ್ಬೂಜ ತಂದಿದ್ದೀವಿ. ಅಂದರೆ ಚೆನ್ನಾಗಿ ತಿಂತಾನೆ ಹಣ್ಣುಗಳು. ಅಂದರೆ ಅವ್ನು ಜಾಸ್ತಿ ಸ್ವೀಟ್ ಇದ್ದರೆ ತಿನ್ನಲ್ಲ, ಅದಕ್ಕೆ ನಾನು ಹಣ್ಣುಗಳೇನು ಫ್ರಿಜ್ಜಲ್ಲಿ ಇಡಲ್ಲ, ಅವನಿಗೆ ತಿನ್ನಿಸೋ ಮಾತ್ರ ಹಿಂಗೆ ಬಾಕ್ಸಲ್ಲಿ ಹಾಕಿ ಮುಚ್ಚಿಟ್ಬಿಡ್ತೀನಿ. ಅಂದರೆ ಫ್ರಿಜ್ಜಲ್ಲಿ ಇಟ್ಟರೆ ಅವ್ರಿಗೆ ಬೇಗ ನೆಗಡಿ ಆಗಿಬಿಡುತ್ತೆ ತಿನ್ನಿಸಿದ್ರೆ ಅಂತ. ಅದಕ್ಕೋಸ್ಕರ ಆರು ಗಂಟೆ ಆಗಿತ್ತು ಅಂತ ಟೀ ಮಾಡಿಕೊಡೋಣ ಅಂತ ಪಿ ಜಿಯಲ್ಲಿ ಹುಡುಗಿಯರಿಗೆಲ್ಲ ಟೀ ಮಾಡಿಕೊಟ್ಟೆ. ಟೀ ಮಾಡಿಕೊಟ್ಟು ಅವರಿಗೆಲ್ಲ ಟೀ ಹಾಕ್ಬಿಟ್ಟು ನಾನು ಟೀ ಕುಡಿದು ಹಂಗೆ ಅನ್ನಕ್ಕೆ ನೀರಿಟ್ಟೆ. ಇವತ್ತು ಅನ್ನ ಸಾಂಬಾರು ಬೋಂಡ ಅಷ್ಟೇ ಮಾಡೋದು. ಅದಕ್ಕೋಸ್ಕರ ನೋಡಿ, ನಮ್ಮ ಪಿ ಜಿಯಲ್ಲಿ ಒಬ್ಬಕ್ಕ ಡಯಟ್ ಮಾಡುತ್ತೆ, ಆ ಅಕ್ಕ ಡಯಟ್ ಅಂತ ಮಾಡ್ಕೊತಾ ಐತೆ ಅವಕ್ಕ. ನೋಡಿ, ಇವತ್ತು ಎಣ್ಗಾಯಿ ಪಲ್ಯನೂ ಅಂದರೆ ಪಡ್ಡು ಮಾಡ್ಕೊತಾ ಐತೆ. ಎಲ್ಲ ಹೆಸ್ರು ಕಾಳು ನೆನೆಸಿಟ್ಟೋಗಿರುತ್ತೆ ಅವಕ್ಕ. ಹೆಸ್ರು ಕಾಳು ಮಿಕ್ಸಿಗೆ ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಆ ಪಡ್ಡು ಹಾಕ್ಕೊತೈತೆ ಅವಕ್ಕ. ನೋಡಿ, ಬದನೆಕಾಯಿ ಹಿಂಗೆಲ್ಲ ಹಚ್ಚಿಟ್ಕೊಂಡೈತೆ. ಹಿಂಗೆ ಹಚ್ಚಿಟ್ಕೊಂಡು ಅಂದರೆ ನಾವು ಯಾವ ಥರ ಮಸಾಲೆ ಎಲ್ಲ ತುಂಬ್ತೀವೋ ಆ ಥರ ತುಂಬಿ ಮಾಡ್ಕೊಳುತ್ತೆ. ನೋಡಿ, ರೆಡಿ ಆಯಿತು ಅವಕ್ಕನ ಫುಡ್ಡು. ನೋಡಿ, ಅವಕ್ಕ ಹದಿನೈದು ಕೆ ಜಿನೋ ಇಪ್ಪತ್ತು ಕೆ ಜಿನೋ ಸಣ್ಣ ಆಗೈತೆ. ನೋಡಿ, ಆ ಅಕ್ಕನ್ನೆಲ್ಲ ಮಾಡ್ಕೊಂಡಿದ್ದಾಯಿತು. ಇವಾಗ ನಾವು ಬೋಂಡ ಮಾಡೋಣ ಅಂತ ಬೋಂಡಾಗೆಲ್ಲ ಹಿಟ್ಟು ಕಲಿಸ್ತಾ ಇದ್ದೀವಿ. ನೋಡಿ, ನಾವು ನಾವು ಭಾಗ್ಯಲಕ್ಷ್ಮಿನೇ ಹಿಟ್ಟು ತರೋದು, ಚೆನ್ನಾಗಿರುತ್ತೆ ಇದು. ಅದಕ್ಕೋಸ್ಕರ ನೋಡಿ ನಾನು ಬೋಂಡಾಗೆಲ್ಲ ಹಿಟ್ಟು ಕಲಿಸ್ತಾ ಇದ್ದೀನಿ. ನಾನು ಹಿಟ್ಟಲ್ಲಿ ಅಂದರೆ ಸ್ವಲ್ಪ ಜೀರಿಗೆ, ಸೋಡಾ ಪುಡಿ, ಉಪ್ಪು ಹಾಕಿ ಕಲಿಸ್ತೀನಿ. ನೋಡಿ, ಈ ಥರ ಕಲಿಸ್ದೆ. ನಮ್ಮ ಮನೆಯವರೇ ಬೋಂಡ ಹಾಕೋದು. ನಮ್ಮ ಮನೆಯವ್ರು ಬೋಂಡ ಹಾಕ್ಕೊಂಡು ಕ್ರಿ ಮ್ಯಾಚ್ ನೋಡ್ತಾ ಇದ್ದಾರೆ, I P L match. ಅಷ್ಟೊಂದು ಹುಚ್ಚು ಅವರಿಗೆ. ನೋಡಿ ಅವ್ರು ನೋಡಿ ಅವ್ರು ಬೋಂಡ ಹಾಕೋಷ್ಟೊತ್ತಿಗೆ ನಾನು ಆ ಕಡೆ ಪಿ ಜಿಗೆಲ್ಲ ಊಟ ತುಂಬಿಟ್ಟು ಇಲ್ಲಿಗೂ ಎಲ್ಲ ಊಟ ತುಂಬಿಟ್ಬಿಟ್ಟು ನನ್ನ ಮಗಂಗೆ ಸರಿ ಮಾಡೋಣ ಅಂತ ಸರಿ ಮಾಡ್ತಾಯಿದ್ದೆ. ನೋಡಬೇಕು ಇವತ್ತು ತಿಂತಾನೋ ಅಲ್ಲ, ಇಷ್ಟೊತ್ತು ಮಾಡಿದ ಕೆಲಸ ಅಲ್ಲ, ಇವತ್ತು ಇವಾಗ ನನ್ನ ಮಗಂಗೆ ತಿನ್ಸೋದೇ ದೊಡ್ಡ ಕೆಲಸ ಆಗಿಬಿಟ್ಟಿರುತ್ತೆ. ನೋಡಿ, ಅವನ್ನೆಲ್ಲ ಇವತ್ತು ಮಾಡಿದ್ದೆಲ್ಲ ಹೆಂಗೋ ಚೆನ್ನಾಗಿ ತಿಂದುಬಿಟ್ಟ. ನೋಡಿ, ಅವನಿಗೆ ತಿನ್ನಿಸಿ ನಾನು ಊಟ ಮಾಡೋಣ ಅಂತ ನಾನು ಊಟ ಮಾಡ್ತಾಯಿದ್ದೆ. ಊಟ ಮಾಡಿಬಿಟ್ಟು ಅವ್ನಿಗೆ ನಿದ್ದೆ ಬಂದಿತ್ತು ಅಂತ ಈ ಕಡೆ ಮನೆ ಹತ್ರ ಕರ್ಕೊಂಡ್ವಿ ಮಲಗ್ಸೋಣ ಅಂತ. ಬಟ್ ಅವ್ನು ಏನು ಮಾಡಿದ್ರು ಮಲಗ್ತಾನೆ ಇಲ್ಲ. ಹನ್ನೊಂದುವರೆ ಆಗೈತೆ, ಸುಮ್ಮನೆ ಆಟ ಆಡ್ತಾನೆ ಇರ್ತಾನೆ. ಅಂದರೆ ಅವ್ನಿಗೆ ಫ್ರೀಯಾಗಿರಬೇಕು, ಹಿಂಗೆ ಉಳ್ಳಾಡ್ತಾನೆ ಇರ್ತಾನೆ ಅವನು, ಆಟ ಆಡ್ಕೊಂಡೇ ಇರ್ತಾನೆ. ನೋಡಿ, ಅವ್ನು ಮತ್ತು ಇನ್ನು ನಾವು ಮಲ್ಗೋಕ್ಕಾಗಲ್ವಲ್ಲ ಅವನನ್ನು ಬಿಟ್ಟು, ಅದಕ್ಕೆ ಅವ್ನು ಮಲಗಿದ್ಮೇಲೆ ನಾವು ಮಲಗಬೇಕು. ನಾನು ಹಂಗೆ ಆಟ ಆಡ್ಕೊತ ಕೂತ್ಕೊಂಡೆ. ನೋಡಿ, ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.